ನಮ್ಮ ಸೈನ್ಯ ಅಥವಾ ನಮ್ಮ ಏರ್ಫೋರ್ಸ್ ಆಗಲಿ ಕೇಂದ್ರ ಸರ್ಕಾರ ಯಾವುದೇ ನಿರ್ಧಾರ ತೆಗೆದುಕೊಳ್ತಾರೆ ದೇಶದ ಹಿತದೃಷ್ಟಿಯಿಂದ ಮತ್ತು ಈ ಭಯೋತ್ಪಾದಕರ ವಿರೋಧವಾಗಿ ವಿಶೇಷವಾಗಿ ನಮ್ಮ ಪಹಲ್ಗಾಮ್ನಲ್ಲಿ ಏನು ಮುರುಘಾಪರಾಧ ಜನ ಮುಗ್ಗ ಜನ ಅವ್ರ ಮೇಲೆ ಏನೋ ಒಂದು ಹೇಯ ತೃಪ್ತಿ ಆಯಿತು ಹಿಡಿತನ್ನು ತೃಪ್ತಿ ಆಯಿತು ಅದಕ್ಕೆ ನಾವು ನಿಶ್ಚಿತವಾಗಿಯೂ ಕೂಡ ಅದರ ಸೇರನ್ನು ನಾವು ಬಯಸ್ಕೊಬೇಕು ಮನವಿ ಹಾಗೆ ಮಾಧ್ಯಮದಲ್ಲಿ ಇವತ್ತು ಏನು ಉಗ್ರಗಳ ತಾಣಗಳಿದ್ದಾವೆ ಏನು ಏನಾದ ತಾಣಗಳಿದ್ದಾವೆ ಅವರ ಸೆಂಟ್ರಿಗಳು ಇದಾವೆ ಅದರ ಮೇಲೆ ಒಂದು ದಿವಸ ನಮ್ಮ ಏರ್ಫೋರ್ಸ್ ಅವರನ್ನು ಟಾರ್ಗೆಟ್ ಇಟ್ಟು ರೇಟ್ ಮಾಡಿದ್ದಾರೆ ಅಂತೇಳಿ ಎಲ್ಲ ಮಾಧ್ಯಮದಲ್ಲಿ ಬರ್ತಾರೆ ಅದನ್ನು ನಾವು ಸ್ವಾಗತಪಡಿಸ್ತೀವಿ ಒಂದು ಇವ್ರನ್ನ ನಾವು ಉಗ್ರರನ್ನ ನಾವು ಪತ್ಕೊಡಿಬೇಕು ಮತ್ತು ಈ ಹಿನಿರಪರಾಧಿಕ ಜನ ಎನಗಾಯ ಮುಕ್ತ ಜನರನ್ನು ಅವರು ಏನು ಇವರು ಹತ್ಯೆ ಮಾಡಿದ್ರು ಅದಕ್ಕೆ ನಾವು ಸೇಡನ್ನು ತಿಳ್ಸ್ಕೊಬೇಕು ಸರ್ ಇವತ್ತು ಕಾಂಗ್ರೆಸ್ ಅಧಿಕೃತ ಟ್ವಿಟ್ ಮಾಡಿ ನಾವು ಶಾಂತಿ ಬೈತೀವಿ ಅಂತ ಇವುದು ಯಾವುದು ಸುಮ್ಮನೆ ಗೊತ್ತಿಲ್ಲ ಶಾಂತಿ ತುಂಬ ಖುಷಿ ಪವಾಗಿ ಎಲ್ಲರೂ ಬಯಸ್ತಾರೆ ಆಪತ್ತಿನ ಬಂದು ಪ್ರಶ್ನೆ ಇಲ್ಲ ಈಗ ಯಾಕೆ ನಾವು ಹಾಂ ಉಗ್ರನ ಉಗ್ರರ ಮೇಲೆ ದಾಳಿ ಮಾಡಿದ್ವಿ ಮಾತ್ರ ಟಾರ್ಗೆಟ್ ಎಡ್ಗೂ ಇದೆ ಯಾ ನಾವೇನೋ ಜನರ ಮೇಲೆ ಅದು ಅದು ಆಗಿಲ್ಲ ಅದು ಏನೋ ಹೇಳಿಲ್ಲ ಏನೋ ಆಫಿಷಿಯಲ್ ಆಗಿಲ್ಲ ಅಂತ ಹೇಳಿ ಕೂಡ ನಾನು ನೋಡ್ತಾ ಇದ್ದೇವೆ ಅದು ಒಂದು ಸಹ ಆ ಭಾರತ ದೇಶನ ಶಾಂತಿ ಅನುಪರಿಸಿದೆ ಆದರೆ ಇವು ಉಗ್ರರ ಏನೋ ಅಟ್ಟಹಾಸ ಏನಿದೆ ಅದು ಪಾಪ ಮುಕ್ತ ಜನರನ್ನ ಪ್ರವಾಸಿಗರನ್ನ ಎಲ್ಲೂ ಸಹ ಈ ರೀತಿ ಅವರು ಏನು ಹತ್ಯೆ ಮಾಡಿದ್ದಾರೆ ಹೇಗೆ ಕಿರು ಮಾಡಿ ಹಿಡಿ ತಂದು ಇದೆ ಅದಕ್ಕೆ ನಾನು ಶಿಕ್ಷಿತವಾಗಿ ನಾವು ಸ್ವೀಕರಿಸ್ಕೊಳ್ತೇನೆ ಒಟ್ಟಾರೆ ಹೇಳ್ತೇನೆ ಇವತ್ತು ಈ ವಿಚಾರದಲ್ಲಿ ಇಲ್ಲಿ ಪಕ್ಷ ಇವತ್ತು ಭಾರತ ದೇಶದ ನೂರ ನಲವತ್ತು ಹುಡುಗನ ನಾವೆಲ್ಲರೂ ಒಗ್ಗಟ್ಟಿದ್ದೀವಿ ಎಲ್ಲ ಪಕ್ಷಗಳು ಕೂಡ ಒಗ್ಗಟ್ಟಾಗಿದ್ದೀವಿ ಇರಲೇಬೇಕು ಯಾಕಂದರೆ ಇದು ದೇಶ ಮೊದಲು ಪ್ರಥಮ ದೇಶ ನಂತರ ಪಕ್ಷ ನಂತರ ಜಾತಿ ಧರ್ಮ ಅವೆಲ್ಲವೂ ಕೂಡ ನಮ್ಮ ದೇಶದ ಹಿತರಕ್ಷಣೆಗೆ ಯಾವುದೇ ಹಿತದೇ ಅದಕ್ಕೆ ಎಲ್ಲರೂ ಒಗ್ಗಟ್ಟಾಗುತ್ತೆ ಕರ್ತವ್ಯ ಸರ್ ನೀವ್ ಹೀಗೆ ಹೇಳ್ತಾರೆ ಸರ್ ಕೆಲವೊಬ್ರು ಆ ರೆಪೆಲ್ಗೆ ಲಿಂಬೆಗೆ ಲಿಂಬೆಯನ್ನು ಮೆಣಸಿನ ಕೈ ಕಟ್ಟಿ ಯಾವಾಗ ಚಲಾಯಿಸ್ತೀರಿ ಅಂತ ಹೇಳಿ ಅಣಕ ಮಾಡೋದು ಆ ಅಣಕದ ವಿಡಿಯೋ ಪಾಕಿಸ್ತಾನದ ಬಳಸ್ಕೊಳ್ಳೋದು ಯಾರು ಸಂಸದ್ರಿ ಸರ್ ಸಂಸದ್ರಿ ಆ ರೀತಿ ಮಾಡೋದು ರೆಪೆಲ್ಗೆ ಲಿಂಬೆಯನ್ನು ಕಟ್ಟಿ ಯಾವಾಗ ಲಿಂಬಿಕೆಯನ್ನು ಯಾವಾಗ ಬಿಡಿಸ್ತೀರಿ ಅಂತ ಹೇಳ್ಬೋದು

ಮಾಡದಲ್ಲ ಅಂತ ನಾನು ಭಾವಿಸಿದ್ದೇನೆ ಮಾಡಿದ್ರೆ ಕೂಡ ಹೀಗಾಗಿ ಇವತ್ತಿನ ಸಹ ಯಾರೂ ಇವತ್ತಿನ ಏನು ಆಗಲಿ ಮತ್ತೊಂದಾಗಲಿ ಈ ವಿಚಾರದಲ್ಲಿ ವಿಶೇಷ ದೇಶದ ವಿಚಾರದಲ್ಲಿ ದೇಶದ ಸುರಕ್ಷತೆ ಜನರ ಸುರಕ್ಷತೆ ಯುದ್ಧದ ವಾತಾವರಣದಲ್ಲಿ ಇವೆಲ್ಲದರಲ್ಲಿ ಇವತ್ತಿನ ಸಹ ನಾವು ಮಹಾರಾಷ್ಟ್ರ ಇರ್ಬೋದು ಬೇರೆ ಯಾವುದೇ ರಾಜ್ಯ ಇರ್ಬೋದು ನಾವೆಲ್ಲಾದರೂ ಪರಿಪಾಲನೆ ಮಾಡಬೇಕು